ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ಹಾಗೂ ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್ ಮಾರುತೇಶ್ ಇಬ್ಬರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಮುಂದಿನ ತಿಂಗಳು 2 ತಿಂಗಳಾಗುತ್ತೋ ಕಾಂಪಿಟೇಟಿವ್ ಪಾಲಿಟಿಕ್ಸ್ ನೋಡೋದಕ್ಕೆ ಸಿಗುತ್ತೆ ಅಂತ ಅನ್ಸುತ್ತೆ ನಮಗೆ.
ಅಜಿತ್, 2023ರಲ್ಲಿ ಅಧಿಕಾರ ಬಂದ ನಂತರ ಒಂದು ಮಾತು ಅದು ಜನಜನಿತವಾಗಿದೆ, ಪಬ್ಲಿಕ್ ಪರ್ಸೆಪ್ಷನ್ನಲ್ಲೂ ಕೂಡ ಇದೆ. DK Shivakumar 2.5 ವರ್ಷದ ಒಂದು ಭರವಸೆಯನ್ನು ದಿಲ್ಲಿಯಿಂದ ತೆಗೆದುಕೊಂಡು ಬಂದಿದ್ದಾರೆ ಅಂತಕ್ಕಂಥದ್ದು ಕೆಳಗಡೆ ಮೆಸೇಜ್ ಪರ್ಕ್ಯುಲೇಟ್ ಆಗಿದೆ.
ಹೌದು.
ನಾನಾ ಕಾರಣಗಳಿಂದ. ಅದು DK Shivakumar interview ಇರ್ಬೋದು, DK Shivakumar 2023ರಲ್ಲಿ ಹಾಕಿದ ಬಿಗಿಪಟ್ಟುಗಳಿರ್ಬೋದು, ಅನೇಕ ಬಾರಿ ಅವರ ಮಾತುಗಳನ್ನು ನೋಡಿದರೆ ಹಾಗನ್ನಿಸ್ತಾ ಇದೆ. ಆದರೆ ಸಿದ್ದರಾಮಯ್ಯನವರು ಎಲ್ಲೂ ಕೂಡ ಆಗಸ್ಟ್ ತಿಂಗಳವರೆಗೆ ಎಲ್ಲೂ ಕೂಡ ಈ ವಿಷಯದ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ನಾನೇ 5 ವರ್ಷ ಅಂತಕ್ಕಂಥದ್ದನ್ನು ಅವರ ಬೆಂಬಲಿಗರು ಹೇಳ್ತಾ ಇದ್ರು, ಆದರೆ ಸಿದ್ದರಾಮಯ್ಯನವರು ಹೇಳ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಜಾತಿ ಗಣತಿಯ ವಿಷಯದಲ್ಲಿ ಹೈಕಮಾಂಡ್ ತೆಗೆದುಕೊಂಡ ನಿರ್ಣಯದ ನಂತರ ಸಿದ್ದರಾಮಯ್ಯನವರು ಅದನ್ನು ಹೇಳಲಿಕ್ಕೆ ಆರಂಭಿಸಿದರು.
ಹ್ಞೂ
ಈಗ ಸರಿಯಾಗಿ ಬಿಹಾರದ ಚುನಾವಣಾ ಫಲಿತಾಂಶಕ್ಕೆ ಒಂದು ತಿಂಗಳು ಇರುವಾಗ, ನವೆಂಬರ್ 14ಕ್ಕೆ ಬಿಹಾರದ ಚುನಾವಣಾ ಫಲಿತಾಂಶ ಬರುತ್ತೆ, ಅದಾದ ಮೇಲೆ ಚಟುವಟಿಕೆಗಳು ಗರಿಗೆದರಬಹುದು ಅಂತಕ್ಕಂಥ ಪರಿಸ್ಥಿತಿ ಇರುವಾಗ
ಹ್ಞೂ ಎಸ್, ನವೆಂಬರ್ 15ಕ್ಕಲ್ವಾ 2.5 ವರ್ಷ ತುಂಬೋದು?
ನವೆಂಬರ್ 15ಕ್ಕೆ ತುಂಬತ್ತೆ.
ಎಸ್.
ಆದರೆ ನವೆಂಬರ್ 14 ಬಿಹಾರದ ಚುನಾವಣಾ ಫಲಿತಾಂಶ, ಅಲ್ಲಿಂದ ಒಂದು ವಾರ 15 ದಿನ ಡಿಸೆಂಬರ್ ಅಂತ ಅಂದ್ಕೊಳ್ಳಿ.
ಹ್ಞೂ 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 ಹ್ಞೂ
ಹೈಕಮಾಂಡ್ ಏಕಪಕ್ಷೀಯವಾಗಿ ಏನಾದರೂ ತೀರ್ಮಾನ ತೆಗೆದುಕೊಂಡ್ರೆ ಅನ್ನುವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರು ಮತ್ತು ಸಿದ್ದರಾಮಯ್ಯನವರ ಗುಂಪು ಏಕಾಏಕಿ ಆ್ಯಕ್ಟಿವ್ ಆಗಿದೆ.
ಹ್ಞೂ
ಇಲ್ಲಿಯವರೆಗೆ ಸಿದ್ದರಾಮಯ್ಯನವರ ಗುಂಪಿನ ಬಳಿ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಇರಲಿಲ್ಲ. ಅವ್ರೇನು ಕೇಳ್ತಾ ಇದ್ರು, ಇಲ್ಲ ನಮ್ಮನ್ನು ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಮಾಡಿ DK ಶಿವಕುಮಾರನ್ನು ತೆಗೀರಿ, ಹೈಕಮಾಂಡ್ ಒಪ್ಪಲಿಲ್ಲ. ಸಂಪುಟ ಪುನಾರಚನೆ ಮಾಡಿ, ಹೈಕಮಾಂಡ್ ಒಪ್ಪಲಿಲ್ಲ, ನವೆಂಬರ್ ಡಿಸೆಂಬರ್ ಅಂತ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಸಿದ್ದರಾಮಯ್ಯನವರ ಗುಂಪು ಬಹಿರಂಗವಾಗಿ ನೋಡಿ, ಹೈಕಮಾಂಡ್ಗೆ ಇದನ್ನು ಹೇಳೋದಾಗಿದ್ದರೆ KC ವೇಣುಗೋಪಾಲ್ಗೊಂದು ಫೋನಲ್ಲಿ ಹೇಳೋದು ದೊಡ್ಡ ವಿಷಯ ಏನಲ್ಲ ಅಲ್ವಾ?
ಹೌದು ಹ್ಞೂ ಹ್ಞೂ
ಇದು ಈ ಪ್ರಮಾಣದಲ್ಲಿ ಚರ್ಚೆ ಆಗುವಂತೆ ಮಾಡುವ ಉದ್ದೇಶ ಏನು?
ಹ್ಞೂ
ನಾವು ಯಾವುದೇ ಕಾರಣಕ್ಕೂ ಕೂಡ DK ಶಿವಕುಮಾರ್ಗೆ ಬಿಟ್ಟುಕೊಡ್ಲಿಕ್ಕೆ ಒಪ್ಪಲ್ಲ ಅನ್ನೋದನ್ನು ಸಿದ್ದರಾಮಯ್ಯನವರು ಮತ್ತು ಸಿದ್ದರಾಮಯ್ಯನವರ ಬಣ ಹೇಳುವ ಪ್ರಯತ್ನ ಮಾಡ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟ.
ಎಸ್.
ಕರ್ನಾಟಕದಲ್ಲಿ ನಡೀತಾ ಇರತಕ್ಕಂಥ ಬೆಳವಣಿಗೆಗಳು ಅಥವಾ ಆಗ್ತಾ ಇರತಕ್ಕಂಥ ಸುದ್ದಿಗಳನ್ನು ಗಮನಿಸಿದಾಗ ಯಾವುದೇ ಹಂತಕ್ಕೆ ಹೋಗಿ ಆದರೂ ನಾವು ಇದನ್ನು ತಡಿತೀವಿ ಅನ್ನುವ ಪ್ರಯತ್ನವನ್ನು ಸಿದ್ದರಾಮಯ್ಯನವರ ಬಣ ಮಾಡಲಿಕ್ಕೆ ಆರಂಭಿಸಿದೆ ಅಂತಕ್ಕಂಥದ್ದು ಸಂಪುಟ ಪುನಾರಚನೆಯ ಫೋರ್ಸ್ಫುಲ್ ಆಗಿರ್ತಕ್ಕಂಥ ಒಂದು ಒತ್ತಡದಿಂದ ಸ್ಪಷ್ಟವಾಗಿ ಗೊತ್ತಾಗತ್ತೆ.
ಹ್ಞೂ
ನೋಡಿ, ಯಾವುದೇ ಎರಡು ಕಾರಣಗಳಲ್ಲೂ ಸಂಪುಟ ಪುನಾರಚನೆ ಅಂತೂ ಆಗಲೇಬೇಕು.
ಹೌದು.
ಐದರ್ ವಿತ್ ನಾಯಕತ್ವ ಬದಲಾವಣೆ ಆರ್ ನಾರ್ ವಿತ್ ನಾಯಕತ್ವ ಬದಲಾವಣೆ ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ.
ಹ್ಞೂ ಹ್ಞೂ ಹ್ಞೂ
ಈಗ 2.5 ವರ್ಷದ ನಂತರ ಒಂದು ಹಂತದ ಸಂಪುಟ ಪುನಾರಚನೆಯನ್ನು ಯಾವುದೇ ಸರ್ಕಾರ ಮಾಡಿಯೇ ಮಾಡುತ್ತೆ.
ಎಸ್,
ಆದರೆ ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಅದು ನಾಯಕತ್ವ ಬದಲಾವಣೆಯ ಸಹಿತವಾಗತ್ತಾ ರಹಿತವಾಗತ್ತಾ? ಇವತ್ತಿನ ಡಿ.ಕೆ.
ಅದು ಎಸ್
ಶಿವಕುಮಾರರ ಮಾತುಗಳನ್ನು ಗಮನಿಸಿದಾಗ ಅವ್ರಿಗದು ಇರಿಟೇಟ್ ಆಗ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗತ್ತೆ.
ಗೊತ್ತಾಗ್ತಾ ಇದೆ. ಹ್ಞೂ
ಹೀಗಿರುವಾಗ ಸಿದ್ದರಾಮಯ್ಯನವರ ಬಣ ದಿಲ್ಲಿಗಿಂತ ಜಾಸ್ತಿ ಕರ್ನಾಟಕದಲ್ಲಿ ಸಂಪುಟ ಪುನಾರಚನೆ ಬಗ್ಗೆ ಮಾತನಾಡ್ತಾ ಇರೋದನ್ನು ನೋಡಿದ್ರೆ, ಈಗ BK Hariprasad ಮಾತಾಡ್ತಿದ್ದಾರೆ, ಬೇರೆ ಬೇರೆ ಸಚಿವರು ಸಲೀಂ ಅಹ್ಮದ್ ಏನೋ ಮಾತಾಡಿದ್ರು, ಇನ್ನೊಬ್ಬರೇನೋ ಮಾತಾಡಿದ್ರು, ಸಂಪುಟ ಪುನಾರಚನೆ ಬಗ್ಗೆ ಮಾತಾಡ್ತಾ ಇರೋದು, ಜೊತೆಗೆ ಸಿದ್ದರಾಮಯ್ಯನವರು KC Venugopal ಜೊತೆಗೆ ಮಾತಾಡಿದ್ದು, ಇಷ್ಟೆಲ್ಲ ಸುದ್ದಿಯಾಗಿದ್ದು ಗಮನಿಸಿದರೆ ಯಾವುದೇ ಕಾರಣಕ್ಕೂ ನಾವು DK ಶಿವಕುಮಾರ್ಗೆ ಸುಲಭವಾಗಿ ಬಿಟ್ಕೊಡ್ಲಿಕ್ಕೆ ಒಪ್ಪಲ್ಲ, ತಯಾರಿಲ್ಲ, we will have a fight ಅಂತಕ್ಕಂಥದ್ದನ್ನು ಸಿದ್ದರಾಮಯ್ಯನವರು ಫ್ಲೆಕ್ಸಿಂಗ್ ಆಫ್ the muscles ಮಾಡುವ ಪ್ರಯತ್ನ ಮಾಡ್ತಿದ್ದಾರಾ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಹಾಂ, ಎಸ್,
ಈಗ ಎಕ್ಸಾಕ್ಟ್ಲಿ ಏನು ಅಜಿತ್, ಪಾಲಿಟಿಕ್ಸ್ನಲ್ಲಿ ಇವತ್ತಿದ್ದದ್ದು ನಾಳೆ ನಡಿಲೇಬೇಕು ಅಂತಕ್ಕಂಥದ್ದಿಲ್ಲ, ಪೋಸ್ಚರಿಂಗು ಇರಬಹುದು, ಅಥವಾ ಇಲ್ಲ ಇನ್ನೊಂದಿಷ್ಟು ಬರಲಿ ನೋಡೋಣ, ಹೈಕಮಾಂಡ್ ಬರಲಿ, ಅಶೋಕ್ ಗೆಹ್ಲೋಟ್ ಮಾಡಿದ್ರಲ್ಲ ಆ ರೀತಿಯ ಪ್ರಯತ್ನವನ್ನು ನಾನು ಯಾಕೆ ಮಾಡಬಾರ್ದು ಅನ್ನೋದನ್ನು ಸಿದ್ದರಾಮಯ್ಯನವರು ಕೂಡ ಯೋಚನೆ ಮಾಡ್ತಿರ್ಬೋದು.
ಇಲ್ಲ, ಹೌದು ಹೌದು. ಹ್ಞೂ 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 ಎಸ್,
ಸಿದ್ದರಾಮಯ್ಯನವರು ವೆರಿ ಸೀಸನ್ಡ್ ಪಾಲಿಟಿಷಿಯನ್ ಇದ್ದಾರೆ, ಯಾವಾಗ ಯಾವಾಗ ಯಾವ ಎಕ್ಕ ಒಗಿಬೇಕು ಅನ್ನೋದವ್ರು ಅವ್ರಿಗಿಂತ ಜಾಸ್ತಿ ಇವತ್ತಿನ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಯಾರಿಗೂ ಗೊತ್ತಿರಲಿಕ್ಕಿಲ್ಲ.
ಹೌದು ಹೌದು.
ಅದಕ್ಕೆ ತಕ್ಕಂತೆ ಪೂರಕವಾಗಿ ಅವರಿಗೆ ಶಾಸಕರ ಬೆಂಬಲ ಕೂಡ ಇದೆ.
ಎಸ್,
ಎದುರುಗಡೆ DK Shivakumar ಅಂತ ಒಬ್ಬ ಪವರ್ಫುಲ್ ಚಾಣಾಕ್ಷ ರಾಜಕಾರಣಿ ಕೂಡ ಇದ್ದಾರೆ. ಹೀಗಾಗಿ ಇಬ್ಬರ ಮಧ್ಯೆಯ ಈ ತಿಕ್ಕಾಟ ಏನಿದೆ ಅಲ್ವಾ, ಇದು ದೈನಂದಿನವಾಗಿ ನಡೀತಾ ಇರತಕ್ಕಂಥ ಬೆಳವಣಿಗೆಗಳನ್ನು ನೋಡಿದಾಗ ಇದು ಒಂದು ರೀತಿಯಾಗಿರ್ತಕ್ಕಂಥ ಫ್ಲೆಕ್ಸಿಂಗ್ ಆಫ್ ಮಸಲ್ಸ್ ಹೋಗುತ್ತಾ ಅನ್ನುವ ನಾನು ಆತಂಕ ಅನ್ನೋಲ್ಲ, ನನಗಂತೂ ಪಾಲಿಟಿಕ್ಸ್ ಆಲ್ವೇಸ್ is a ಕುತೂಹಲ, ಅದು ಆತಂಕ ಅಲ್ಲ.
ಹ್ಞೂ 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 ಹೌದು,
ಆ ಕುತೂಹಲ ನಿಶ್ಚಿತವಾಗಿ ಹುಟ್ಟು ಹಾಕ್ತಿದೆ. ಇದು ಸುಖ ಸುಮ್ಮನೆ ವೇಣುಗೋಪಾಲ್ ಬಂದರು ಏನೋ ಹೇಳಿಬಿಟ್ರು ಆಗ ಹೋಗ್ಬಿಡುತ್ತೆ ಅನ್ನುವ ಮನಸ್ಥಿತಿಯಲ್ಲಿ ನಾವು ಇದ್ವಿ
ಕರೆಕ್ಟ್, ಹೌದು ಹೌದು.
ಅಲ್ವಾ? KC Venugopal ಬರ್ತಾರೆ, ಸುರ್ಜೇವಾಲಾ ಬರ್ತಾರೆ, ಭಾಳ ಅಂದರೆ ಖರ್ಗೆ ಅವರು ಕೂಡ ಬಂದು ಕೂತ್ಕೋಬಹುದು, ಏನೋ ಆಗ ಹೋಗ್ಬಿಡುತ್ತೆ, DK Shivakumar ಎಲ್ಲ ಮಾತಾಡ್ಕೊಂಡ್ಬಿಟ್ಟಿದ್ದಾರೆ, ದಿಲ್ಲಿಯಲ್ಲಿ ಎಲ್ಲ ಸೆಟ್ ಆಗಿಬಿಟ್ಟಿದೆ, ವೇದಿಕೆ ಮುಹೂರ್ತ ಪುರೋಹಿತರು ಎಲ್ಲ ಸೆಟ್ ಆಗಿಬಿಟ್ಟಿದ್ದಾರೆ ಅನ್ನುವ ರೀತಿ ಮೈಂಡ್ಸೆಟ್ ಕರ್ನಾಟಕದಲ್ಲಿತ್ತು ಪತ್ರಕರ್ತರಾದಿಯಾಗಿ.
ಹ್ಞೂ ಸೆಟ್ ಆಗಿಬಿಟ್ಟಿದ್ದಾರೆ. ಎಸ್, ಹಾಂ
ಸಿದ್ದರಾಮಯ್ಯನವ್ರು ತೋರಿಸ್ತಿದ್ದಾರೆ, ಗಡ್ಬಡಿ ಮಾಡಬೇಡಿ, I am here to stay, I am here to fight.
<laughs> ಹಾಂ, S
ಪ್ರಾಯಶಃ ನನಗನ್ಸುತ್ತೆ ಸ್ಟೆಪ್ ಬೈ ಸ್ಟೆಪ್ ಮಾತ್ರ ಈ ರೀತಿಯ ಬೆಳವಣಿಗೆಗಳನ್ನು ನೋಡಬೇಕು ಅಂತ ಅನ್ಸುತ್ತೆ ನನಗೆ.
ಎಸ್. ಮಾರುತೇಶ್ ಇದ್ದಾರೆ. ಮಾರುತೇಶ್, 13ನೇ ತಾರೀಕು ಡಿನ್ನರ್ ಮೀಟಿಂಗು ಅಂದರೆ ಏನು, ಸರ್ಕಾರಕ್ಕೆ 2.5 ವರ್ಷ ತುಂಬ್ತಾ ಇರೋದಕ್ಕೆ ಸುಮ್ಮನೆ ಊಟಕ್ಕೆ ಸೇರಿದ್ದೀವಿ ಅನ್ನೋ ಥರ ಹೇಳ್ತಿದ್ದಾರಾ, ಅಥವಾ ಆ ಡಿನ್ನರ್ ಮೀಟಿಂಗ್ ಬಗ್ಗೆ ಕೆಲವರಿಗೆ ಆತಂಕ ಇದೆಯಾ ಸಚಿವರಿಗೆ?
ಅಲ್ಲ, ಮುಖ್ಯಮಂತ್ರಿಗಳು ಡಿನ್ನರ್ ಮೀಟಿಂಗ್ ಕರೆಯುವಂಥದ್ದು ಕೆಲ ಸಂದರ್ಭಗಳಲ್ಲಿ ಇತ್ತು. ಅಂದರೆ ಅಧಿವೇಶನದ ಸಂದರ್ಭದಲ್ಲಿ ಕರೀತಾ ಇದ್ರು, ಇಂಥ ಬಜೆಟ್ಗೂ ಮುನ್ನ ಒಂದು ಸಚಿವರ ಮೀಟಿಂಗ್ಗಳನ್ನು ಕರೆದು ಮಾತನಾಡುವಂಥದ್ದು ಈ ಥರದ್ದೆಲ್ಲ ನಡೀತಾ ಇತ್ತು. ಆದರೆ ಈಗಿನ ಪರಿಸ್ಥಿತಿ ಸಂದರ್ಭದಲ್ಲಿ ಕರೀತಾ ಇರುವಂಥ ಮೀಟಿಂಗ್ ಹಲವು ಸಚಿವರುಗಳಿಗೆ ನಿಶ್ಚಿತವಾಗಿ ಒಂದು ಕುತೂಹಲ ಇದೆ, ಮುಖ್ಯಮಂತ್ರಿಗಳು ಈ ಮೀಟಿಂಗ್ನಲ್ಲಿ ಯಾವ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ ಅಂತ. ಯಾಕೆಂದರೆ ಮುಖ್ಯಮಂತ್ರಿಗಳ ಹೇಳಿಕೆ ಅಂದರೆ ಅವರು ದಿಲ್ಲಿಯಲ್ಲಿ ಕೂತು 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ ಮೇಲೆ ಹಲವು ಬೆಳವಣಿಗೆಗಳು ರಾಜ್ಯದಲ್ಲಿ ಆಗ್ತಾನೆ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ಕಡೆ DK Shivakumar ಪರವಾಗಿ ಮಾತನಾಡುವಂಥವ್ರು, ಇನ್ನೊಂದು ಕಡೆ ಸಿದ್ದರಾಮಯ್ಯನವರ ಪರವಾಗಿ ಮಾತನಾಡುವಂಥ ಬೆಳವಣಿಗೆ, ಇದೆಲ್ಲವೂ ಕೂಡ ನಡೀತಾ ಇದೆ. ಅಂದರೆ ಸಿದ್ದರಾಮಯ್ಯನವರು ಈಗ ಅಟ್ಯಾಕಿಂಗ್ ಮೋಡ್ಗೆ ಹೋಗಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದರೆ ಎಷ್ಟು ದಿನ ಡಿಫೆನ್ಸ್ ಮಾಡ್ಕೊಂಡಿರಬೇಕು, ನಾವು ಅಟ್ಯಾಕ್ ಮೋಡ್ಗೆ ಹೋಗದೇ ಇದ್ರೆ, ಡಿಫೆನ್ಸ್ ಮಾಡ್ತಾನೆ ಇದ್ರೆ ಅದು ಕಷ್ಟ ಆಗುತ್ತೆ ಅನ್ನುವಂಥದ್ದು ಸಿದ್ದರಾಮಯ್ಯನವ್ರಿಗೆ ಗೊತ್ತಿದೆ. ಹಾಗಾಗಿ ಅವರು ಡೆಲ್ಲಿಯಲ್ಲಿ ಕೂತು 5 ವರ್ಷ ನಾನೇ ಮುಖ್ಯಮಂತ್ರಿ ಅನ್ನುವಂಥ ಒಂದು ನ್ಯಾಷನಲ್ ಚಾನಲ್ಗೆ ಕೊಟ್ಟಂಥ ಹೇಳಿಕೆ ಇದೆಯಲ್ಲ, ಅಲ್ಲಿಂದ ಅವರ ಅಟ್ಯಾಕ್ ಶುರುವಾಗಿದೆ.
ಎಸ್
DK Shivakumar ಒಂದು ಕಡೆ ಡೆಡ್ಲೈನ್ ಕೊಟ್ಟು ಪದೇ ಪದೇ ಹೈಕಮಾಂಡ್ಗೆ ಅದನ್ನು ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ ಮಾಡಬೇಕು ಅನ್ನುವಂಥ ಒತ್ತಡವನ್ನು ಹಾಕ್ತಾ ಇದ್ರು. ಸಿದ್ದರಾಮಯ್ಯನವರು ಕೇವಲ ಮಾಧ್ಯಮಗಳ ಮುಂದೆ ಬಂದು ನಾನೇ ಮುಖ್ಯಮಂತ್ರಿ 5 ವರ್ಷ ಅನ್ನುವಂಥದ್ದನ್ನು ಹೇಳಿದ ಮೇಲೆ ಇದರ ಮುಂದುವರಿದ ಭಾಗವಾಗಿಯೂ ಕೂಡ DK Shivakumar CM ಹೇಳಿದ್ಮೇಲೆ ಮುಗೀತು ಅಂತ ಇಲ್ಲಿ ಮಾಧ್ಯಮದ ಮುಂದೆ ಹೇಳ್ತಾರೆ. ಆದರೆ ಹೈಕಮಾಂಡ್ ಹಂತದಲ್ಲಿ ಪ್ರಬಲವಾಗಿ ಅವರು ತಮ್ಮ ಡಿಮ್ಯಾಂಡನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಒತ್ತಡವನ್ನು ಹೈಕಮಾಂಡ್ಗೆ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಮುಖ್ಯಮಂತ್ರಿಗಳಿಗೆ ಅರಿವಿದೆ. ಸೊ ಆ ಕಾರಣಕ್ಕಾಗಿ ನಿನ್ನೆಯೂ ಕೂಡ ಅವರು ಕ್ಯಾಬಿನೆಟ್ ಪುನರ್ರಚನೆ ಮಾಡುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದು, ವೇಣುಗೋಪಾಲ್ ಜೊತೆ ಮಾತನಾಡಿ ರಾಹುಲ್ ಗಾಂಧಿಯವರ ಸಮಯ ಕೇಳಿದ್ದು ಒಂದು ರೀತಿ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿದೆ.
ಹ್ಮ್ ಹ್ಮ್
ಅಂದ್ರೆ ನಾನು ಸುಮ್ಮನೆ ಕೂತ್ರೆ ಇದು ಆಗಲ್ಲ ಅನ್ನುವಂಥ ಒಂದು ಮೆಸೇಜ್ ಅನ್ನು ಪಾಸ್ ಮಾಡೋದು ಒಂದು ಕಡೆ, ಇನ್ನೊಂದು ಕಡೆ ಹೈಕಮಾಂಡ್ ಆ ಥರದ ಏನಾದರೂ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಹೋದ್ರೆ ನಾವು ಅಖಾಡದಲ್ಲಿ ರೆಡಿ ಇದ್ದೀವಿ ಅನ್ನುವಂಥ ಒಂದು ಮೆಸೇಜನ್ನು ಪಾಸ್ ಮಾಡುವ ಸಲುವಾಗಿಯೂ ಕೂಡ ಈ ಸಚಿವರ ಮೀಟಿಂಗ್ ಅನ್ನು ಕರೆದಿದ್ದಾರೆ ಅನ್ನುವಂಥ ಆ ಆಯಾಮದಲ್ಲೂ ಕೂಡ ನಾವು ನೋಡಬೇಕಾಗತ್ತೆ.
ಎಸ್ ಹ್ಮ್
ಹಾಗಾಗಿ ಸಚಿವರುಗಳಿಗೆ ನಮಗಿರುವಂಥ ಕುತೂಹಲ ಸಚಿವರುಗಳಿಗೂ ಕೂಡ ಇದೆ. ಯಾಕಂದ್ರೆ ಬಹುತೇಕ ಸಚಿವರಿಗೆ ಇನ್ನೂ ಅಫಿಷಿಯಲಿ ಕಾಲ್ ಹೋಗಿಲ್ಲ ಮೀಟಿಂಗ್ನ ಬಗ್ಗೆ, ಮೀಟಿಂಗ್ ಕರೆದಿರೋದಂತೂ ಫಿಕ್ಸ್.
ಓಕೆ, ಎಲ್ಲಿ ಮಾಡ್ತಾರಂತೆ?
ಆ ಸಂದರ್ಭದಲ್ಲಿ ಯಾವ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಬಹಳ ಕ್ಯೂರಿಯಾಸಿಟಿ ಇದೆ. ಅಲ್ಲ, CM ಅವರ ಗೃಹ ಕಚೇರಿಯಲ್ಲಿ ಯೂಶುವಲಿ ಮಾಡೋದು, ಯಾಕೆಂದ್ರೆ ಅಲ್ಲೇ ಒಂದು ಸಪರೇಟ್ ಒಂದು ಹಾಲ್ ಇದೆ, ಸಚಿವರುಗಳೆಲ್ಲ ಕೂತು ಮೀಟಿಂಗ್ ಮಾಡೋದಕ್ಕೆ ಒಂದು ಪ್ರತ್ಯೇಕವಾದಂಥ ಹಾಲ್ ಇದೆ, ಬಹುಶಃ ಅಲ್ಲೇ ನಡೆಯುತ್ತೆ ಅಂತ ಕಾಣುತ್ತೆ Ajit.
ಹ್ಮ್ okay okay, thank you so much Marutesh ನಿಮ್ಮ ಎಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.